ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Vaishu's Kitchenಗೆ ಸ್ವಾಗತ. ಬರ್ರಿ, ಇವತ್ತು ನಾವು ಅತ್ಯಂತ ಸರಳ ವಿಧಾನದಾಗ ಕಡಲೆಬೇಳೆ ಹೋಳ್ಗೆನ ಹೆಂಗೆ ಮಾಡೋದಂತ ನೋಡ್ಕೊಂಡು ಬರೋಣಂತ. ಹೋಳ್ಗೆ ಬರಲ್ದವರು, ಫಸ್ಟ್ ಟೈಮ್ ಹೋಳ್ಗೆ ಮಾಡಾಕತ್ತಿದ್ದವರು ಸಹಿತ ಭಾಳ ಈಸಿಯಾಗಿ ಈ ಹೋಳ್ಗೆನ ಮಾಡ್ಕೊಂಬರ್ಬೋದು ನೋಡ್ರಿ. ಹಂಗಿದ್ರೆ ವಿಡಿಯೋನ ಸ್ಕಿಪ್ ಮಾಡಲ್ದಾರ ಪೂರ್ತಿ ನೋಡ್ರಿ, ಅವಾಗ ನಿಮ್ಗೆ ಗೊತ್ತಾಕತಿ ಎಷ್ಟು ಈಸಿ ಐತಂತೇಳಿ. ಈಗ ನೋಡ್ರಿ, ಮೊದಲು ನಾನು ಒಂದು ಕಪ್ಪಷ್ಟು ಕಡ್ಲಿ ಬೇಳೆನ ತೊಗೊಂಡೇನಿ ರೀ. ನೀವು ಯಾವ ಕಪ್ ಒಳಗಾದರೂ ತೊಗೋಬೋದು ರೀ ಮೆಜರ್ಮೆಂಟ್ ಮಾಡಿಕೊಂಡು ಕಡ್ಲಿ ಬೇಳೆನ. ಈಗ ಒಂದು ಕುಕ್ಕರ್ ತೊಗೋರಿ. ಆ ಕುಕ್ಕರ್ ಒಳಗೆ ಇವನ್ನ ಕಡ್ಲಿ ಬೇಳೆನ ಹಾಕೊಂಡ್ಬಿಟ್ಟು ಒಂದು ಎರಡು ಮೂರು ಸಾರಿ ನಾವು ಇವನ್ನ ಸ್ವಚ್ಛಗೆ ತೊಳ್ಕೊಂಡು ತೊಗೊಂಬರ್ಬೇಕಾಕೈತೆ ನೋಡ್ರಿ. ಈಗ ನಾನು ಇದಕ್ಕೆ ಒಂದು ಎರಡು ಮೂರು ಗ್ಲಾಸಷ್ಟು ನೀರು ಹಾಕಕತ್ತೀನಿ ನೋಡ್ರಿ. ನಿಮ್ಗೆ ಏನಾರ ಸಾರು ಮಾಡೋಕೆ ಜಾಸ್ತಿ ಕಟ್ಟಬೇಕಂದ್ರೆ ನೀವು ಜಾಸ್ತಿ ನೀರು ಹಾಕೋಬೋದು, ಇರ್ಲಿಕ್ಕಂದ್ರೆ ಬೇಳೆ ಕುದಿಯುವಷ್ಟು ನೀರು ಹಾಕಿ ಇಟ್ಬಿಡ್ರಿ. ಈಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಎರಡು ಮೂರು ವಿಸಿಲ್ ಹಾಕಕ್ಕೆ ಇಟ್ಬಿಡೋಣ್ರಿ ಗ್ಯಾಸ್ ಮ್ಯಾಗ. ಈಗ ಬರ್ರಿ, ನಾವು ಹಿಟ್ಟನ್ನ ನಾದ್ಕೊಂಡು ತೊಗೋಬೇಕಾಕೈತಿ. ಈಗ ನಾನಿಲ್ಲಿ ಒಂದು ಕಪ್ಪಷ್ಟು ಗೋಧಿ ಹಿಟ್ಟು ತೊಗೊಂಡೇನಿ ರೀ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ಆಮ್ಯಾಗ ಒಂದು ಚಿಟ್ಕೆ ಅಷ್ಟು ಅರಿಶಿನ ಹಾಕೊಂಡ್ಬಿಟ್ಟು ಇದನ್ನು ಡ್ರೈ ಮಿಕ್ಸ್ ಮಾಡ್ಕೋರಿ ಸ್ವಲ್ಪ ಮೊದಲು. ಆಮ್ಯಾಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಇದನ್ನು ಜಾಸ್ತಿ ಹೊತ್ತು ನೀವು ಕಲಸ್ಕೊಂಡು ತೊಗೋಬೇಕಾಕೈತಿ ನೋಡ್ರಿ. ನಾವು ದಿನ ಚಪಾತಿ ಎಲ್ಲ ಮಾಡ್ತೀವಿ ನೋಡ್ರಿ, ಅದಕ್ಕಿಂತ ಸ್ವಲ್ಪ ಇದನ್ನು ಮಿದುವಾಗಿ ನಾದ್ಕೋಬೇಕ್ರಿ ನಾವು ಹಿಟ್ಟನ್ನ. ಈಗ ನೋಡ್ರಿ, ನಾನು ಇಲ್ಲಿ ತೋರ್ಸಾಕತ್ತೀನಿ, ಸ್ವಲ್ಪ ಸ್ವಲ್ಪ ಮ್ಯಾಲ ನೀರು ಹಾಕಿಬಿಟ್ಟು ಪೂರ್ತಿ ಹದ ಬರ್ಬೇಕು ನೋಡ್ರಿ. ಈ ಥರ ಹದ ಬರುತ್ತನ ನೀವು ಇದನ್ನು ನೀಟಾಗೆ ನಾದ್ಕೊಂಡು ತೊಗೋಬೇಕಾಕೈತ್ರಿ. ಈಗ ಒಂದು ಪ್ಲೇಟ್ ಮುಚ್ಚಿ ಇದನ್ನು ಎತ್ತಿಟ್ಬಿಡ್ರಿ. ಈಗ ಬ್ಯಾಳಿ ಕುದ್ದಾವೇನು ನೋಡೋಣ ಬರ್ರಿ. ಲೀಡ್ ಓಪನ್ ಮಾಡಿಬಿಟ್ಟು ತೋರ್ಸಾಕತ್ತೀನಿ ನೋಡ್ರಿ ನಾನು ನಿಮಗೆ. ಈ ಥರ ಬ್ಯಾಳಿ ನಮಗೆ ಕುದ್ದಿರ್ಬೇಕು ನೋಡ್ರಿ. ನಾವು ಹಿಚ್ಕೀರ ಪೂರ್ತಿ ಅದು ಹಿಟ್ಟಾಗಬೇಕು, ಅಲ್ಲಿ ತನಕ ನಮಗೆ ಚಂದಾಗೆ ಬ್ಯಾಳಿ ಕುದ್ದಿರಬೇಕು. ನಾವೀಗ ಈ ಬ್ಯಾಳಿ ಒಳಗಿರುವಂಥ ನೀರನ್ನ ಪೂರ್ತಿಯಾಗಿ ಬಸದು ತೊಗೋಬೇಕಾಕೈತೆ ನೋಡ್ರಿ. ಒಂದು ಹನಿನೂ ಇರಬಾರ್ದು ಅದ್ರೊಳಗೆ ನೀರು ಆ ಥರ. ಈಗ ಇದ್ರೊಳಗೆ ತೆಗ್ದಿರುವಂಥ ನೀರಿಗೆ ನಾವು ಇದನ್ನು ಕಟ್ಟು ಅಂತ ಕರಿತೀವಿ ನೋಡ್ರಿ. ಇದ್ರ ಇದರಿಂದ ಸಾರನ್ನು ಮಾಡ್ತಾರೋ, Kattin saru, obbattu saaru ಈ ಥರ ನಾನಾ ಹೆಸರದಿಂದ ಕರೀತಾರೋ ಒಂದೊಂದು ಕಡೆ ಎಲ್ಲ. ಈಗ ಈ ಬ್ಯಾಳಿಗೆ ನಾವು ಬೆಲ್ಲ ಹಾಕೊಂಡ್ರಿ. ನಾನು ಯಾವ ಕಪ್ ಒಳಗೆ ಕಡ್ಲಿ ಬೇಳೆನ ತೊಗೊಂಡೀನಿ ನೋಡ್ರಿ, ಅದ ಸೇಮ್ ಕಪ್ ಒಳಗೆ ನಾನು ಇಲ್ಲಿ ಬೆಲ್ಲನೂ ತೊಗೊಂಡೀನಿ. ನೀವು ಸ್ವೀಟ್ ಕಮ್ಮಿ ತಿನ್ನೋರಿದ್ದರೆ, ನಿಮಗೆ ಸ್ವೀಟ್ ಜಾಸ್ತಿ ಇಷ್ಟ ಇಲ್ಲ ಅಂತಂದ್ರೆ ನೀವು ಕಮ್ಮಿನೂ ಹಾಕೋಬೋದು, ನಡಿತೈತಿ. ಈಗ ನಾನಿಲ್ಲಿ ಒಂದು ಅಗಲವಾದ ಪಾತ್ರೆ ಒಳಗೆ ಹಾಕೊಳಕತ್ತೀನಿ ನೋಡ್ರಿ. ಒಲಿ ಮ್ಯಾಗಿಟ್ಟು ಇದು ಮಿಕ್ಸ್ ಮಾಡಬೇಕಾದ್ರೆ ಕಾಣಿಸಂಗಿಲ್ಲ ಕುಕ್ಕರ್ದಾಗ ಅಂತೇಳಿ. ಈಗ ನಾವು ಇದನ್ನು ಬೆಲ್ಲ ಹಾಕೊಂಡ್ಮ್ಯಾಗ ಇದು ಸ್ವಲ್ಪ ಅಳ್ಕಾಗ್ತೈತ್ರಿ. ಅಳ್ಕಂದ್ರೆ ಯಾವ ಹದ ಅಂತಂದ್ರೆ ಈ ಥರ ನಾ ತೋರಿಸ್ತೀನಿ ನೋಡ್ರಿ. ಈಗ ಈ ಥರ ಆಗಿರ್ತೈತಿ. ನಾವು ಸ್ವಲ್ಪ ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊತ ಹೋದಂಗೆ ಇದು ಗಟ್ಟಿ ಹಾಕೊಂತ ಬರ್ತೈತಿ ನೋಡ್ರಿ. ಇಲ್ಲಿ ತನಕ ನೀವು ಇದನ್ನು ಕುದಿಸ್ಕೊಂಡು ತಗೋಬೇಕು ನೋಡ್ರಿ. ನಾವು ಎಷ್ಟು ಚಂದ ಬ್ಯಾಳಿನ ಕುದಿಸ್ಕೊಂಡು ತಗೋತೀವಿ ನೋಡ್ರಿ, ಅಷ್ಟು ಚಂದ ನಮಗೆ ಹೋಳ್ಗಿನೂ ಬರ್ತಾವೆ ಹರಿಲಾರ್ದ. ಈಗ ನಾವು ಇದನ್ನು ಒಂದು ಮಿಕ್ಸಿ ಜಾರ್ ಒಳಗೆ ಹಾಕೊಂಡ್ಬಿಟ್ಟು ಸಣ್ಣಗೆ ಫೈನಾಗಿ ಇದನ್ನು ರುಬ್ಕೊಂಡು ತೊಗೊಂಡು ಬರೋಣ ನೋಡ್ರಿ ಹೂರ್ಣನ. ಈಗ ನಾ ತೋರಿಸ್ತೀನಿ ನಿಮಗೆ. ಒಂದು ಕಾಳು ಅವಳು ಚೌಳಾಗಿರಬಾರ್ದು, ಈ ಥರ ನಮ್ಗೆ ಸಾಫ್ಟಾಗಿ ಬಂದಿರ್ಬೇಕು ನೋಡ್ರಿ ಹೂರ್ಣ ಅನ್ನೋದು. ಈ ಥರ ನೀವು ಇದನ್ನು ಗ್ರೈಂಡ್ ಮಾಡಿಕೊಂಡು ತೊಗೊಂಡು ಬರ್ರಿ.
ಈಗ ನಾವು ಹೋಳ್ಗೆ ಮಾಡ್ಕೋಕೆ ಸ್ಟಾರ್ಟ್ ಮಾಡೋಣ್ರಿ. ಎರಡು ಕೈಗೆ ಮೊದಲು ನಾವು ಇಲ್ಲಿ ಎಣ್ಣೆ ಹಚ್ಕೊಳ್ಳೋಣ್ರಿ. ನೋಡ್ರಿ, ನಾನಿಲ್ಲಿ ಹೋಳ್ಗೆ ಮಾಡ್ಕೊಳಕ್ಕೆ ಈ ಥರ ಹೋಳ್ಗೆ ಸೀಟ್ನ ಯೂಸ್ ಮಾಡೀನಿ. ನಾವು ಇದಕ್ಕೆ ತಗಡಂತ ಕರಿತೀವಿ. ನಿಮ್ಮ ಕಡೆ ಇದು ಇರಲಿಲ್ಲ ಅಂತಂದ್ರೆ ಬಟ್ರ್ ಪೇಪರ್ ಇರ್ಲಿಕ್ಕಂದ್ರೆ ಹೋಳ್ಗೆ ಸೀಟ್ ಅಂತ ಸಿಗ್ತೈತಿ ಹಾಳಿದು, ಅದನ್ನಾದರೂ ನೀವು ಯೂಸ್ ಮಾಡ್ಬೋದು. ಈಗ ಒಂದು ಸ್ವಲ್ಪ ಹಿಟ್ಟು ತೊಗೋರಿ, ಅದ್ರೊಳಗೆ ಇದನ್ನು ಹೂರ್ಣ ಇಟ್ಕೊಂಡು ತುಂಬ್ಕೊತ ಹೋಗ್ಬೇಕು ನೋಡ್ರಿ. ನಾನು ಮೊದಲೇ ಹೇಳಿದಂಗೆ ಹೂರ್ಣದ ಕ್ವಾಂಟಿಟಿ ಹಿಟ್ಟಿನ ಕ್ವಾಂಟಿಟಿ ಸೇಮ್ ಇರಬೇಕು, ಇರ್ಲಿಕ್ಕಂತಂದ್ರೆ ಹೋಳ್ಗೆ ಸರಿಯಾಗಿ ಬರೋಂಗಿಲ್ಲ. ಇದೇ ಥರ ನೀವು ಇದನ್ನು ತುಂಬ್ಕೊತ ಹೋಗ್ಬೇಕು ನೋಡ್ರಿ. ಎಲ್ಲ ತುಂಬಿದ್ದಾದ್ಮ್ಯಾಗ ಎಲ್ಲ ಕಡೆ ಸೇಮ್ ಸ್ಪ್ರೆಡ್ ಆಗೋ ಥರ ನೀವು ಇದನ್ನು ತುಂಬಿ ಮ್ಯಾಗ ಬಂದಿರುವಂಥ ಹಿಟ್ಟನ್ನ ಈ ಥರ ಕ್ಲೋಸ್ ಮಾಡ್ಕೊಂಡ್ಬಿಟ್ಟು ಮತ್ತೊಂದು ಸಲ ಇದನ್ನು ನೀವು ಸ್ವಲ್ಪ ಭಾರ ಹಾಕಿಬಿಟ್ಟು ಪ್ರೆಸ್ ಮಾಡ್ಕೋರಿ. ಆಮ್ಯಾಗ ಎರಡು ಸೈಡ್ ನಾವು ಇದಕ್ಕೆ ಎಣ್ಣೆ ಹಚ್ಕೋಬೇಕಾಕೈತೆ ನೋಡ್ರಿ. ಇರ್ಲಿಕ್ಕ ಅಂತಂದ್ರೆ ತಗಡಿಗೆ ಅಂಟ್ಕೊಂಡ್ಬಿಡ್ಬೋದು. ಎರಡು ಕಡೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಇದನ್ನು ನಿಧಾನವಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಮೊದಲು ಪ್ರೆಸ್ ಮಾಡಿಕೊಂಡು ತಗೋರಿ. ಈಗ ನಾವು ಇದನ್ನು ಬೆಲೂನ್ಗೆ ತೊಗೊಂಡ್ಬಿಟ್ಟು ನೀಟಾಗಿ ಜಾಸ್ತಿ ಪ್ರೆಷರ್ ಹಾಕಲ್ದಾರ ಇದನ್ನು ಲಟ್ಟಿಸ್ಕೊಂಡು ತೊಗೊಂಡು ಬರ್ರಿ. ಈ ಥರ ಲಟ್ಟಿಸ್ಕೊತ ಹೋದರೆ ನಮಗೆ ಹೋಳ್ಗೆ ಅನ್ನೋದು ರೆಡಿ ಆಕೈತೆ ನೋಡ್ರಿ. ಜಾಸ್ತಿ ಪ್ರೆಷರ್ ಯಾವುದೇ ಕಾರಣಕ್ಕೂ ಹಾಕಕ್ಕೆ ಹೋಗ್ಬೇಡ್ರಿ, ಹೋಳ್ಗೆ ಹರಿಬೋದು. ಇದೇ ಥರ ನಾವು ಹೂರ್ಣನ ನೀಟಾಗಿ ಮಾಡ್ಕೊಂಡಿದ್ದೀವಿ ಅಂದ್ರೆ ಎಲ್ಲಿ ನಮಗೆ ಹೋಳ್ಗೆ ಅನ್ನೋದು ಹರಿಯಂಗಿಲ್ಲ ನೋಡ್ರಿ. ಈಗ ನಾನು ತೆವಿಕಾಯಕ್ಕೂ ಮೊದಲೇ ಇಟ್ಟಿದ್ದೀನಿ ರೀ. ಈಗ ಇದನ್ನು ಹಾಕೋತೀನಿ ನೋಡ್ರಿ. ಹೋಳ್ಗೆ ಸ್ವಲ್ಪ ಇದು ಬೇದಿದ್ದಾದ್ಮ್ಯಾಗ ನಾನಿಲ್ಲಿ ತಿರುಗಿಸಿ ಹಾಕೊಳಕತ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಚೆಂದಾಗಿ ಬಂದೈತಿ. ಈಗ ಇದು ಹೋಳ್ಗಿನೂ ಉಬ್ತೈತಿ. ಇದೇ ಥರ ಎಲ್ಲ ಹೋಳ್ಗಿನೂ ಬರ್ತಾವು, ಉಬ್ಬಿ ಮೃದುವಾಗಿ ಹತ್ತಿಯಷ್ಟು ಮೃದುವಾಗಿರ್ತಾವು. ಫಸ್ಟ್ ಟೈಮ್ ಮಾಡೋರು ಸಹಿತ ಈಸಿಯಾಗಿ ನ ಈ ಹೋಳ್ಗಿನ ಮಾಡ್ಕೋಬೋದು, ಅಷ್ಟು ಈಸಿ ಐತಿ. ಎರಡು ಸೈಡ್ ನಾವು ಸ್ವಲ್ಪ ಇದನ್ನು ಬೇಯಿಸ್ಕೊಂಡು ತೊಗೋಬೇಕು ನೋಡ್ರಿ. ನಿಮಗೆ ಇಷ್ಟ ಇದ್ದರೆ ಇದ್ರ ಮ್ಯಾಗ ತುಪ್ಪನೂ ಹಚ್ಚಿ ನೀವು ಬೇಯಿಸ್ಕೊಂಡು ತೊಗೋಬೋದು. ಈ ವಿಡಿಯೋ ನಿಮ್ಗೆ ಸ್ವಲ್ಪ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಎಲ್ಲರಿಗೂ ನಮಸ್ಕಾರ.